ಇವತ್ತು ನಮ್ಮನ್ನೆಲ್ಲ ತೊರೆದು ಹೋಗ್ತಾ ಇದ್ದಾರೆ. ಅಪ್ಪ ಎಂಬ ಈ ಎರಡು ಅಕ್ಷರ ಇದೆಯಲ್ಲ, ಇದೊಂದು ದೊಡ್ಡ ಶಕ್ತಿ. ಒಬ್ಬ ಮಗ ಅಪ್ಪ ಇಬ್ರು ಕುಳ್ತ್ಕೊಂಡ್ ಮಾತಾಡ್ತಿದ್ರಂತೆ ನೋಡಿ. ಅಪ್ಪ ಮಗನ ಹೆಗಲ ಮೇಲೆ ಕೈ ಹಾಕಿದ್ನಂತೆ. ಅಪ್ಪ ಕೇಳದ್ನಂತೆ, ಮಗನೇ ನಿನ್ನ ಶಕ್ತಿ ಯಾವುದು ಅಂತ ಕೇಳಿದಾಗ ಆ ಮಗ ಹೇಳದ್ನಂತೆ, ಅಪ್ಪ ನೀನೇ ನನ್ನ ಶಕ್ತಿ, ನೀನೇ ನನ್ನ ಶಕ್ತಿ ಅಂತ ಹೇಳದ್ನಂತೆ. ಸ್ವಲ್ಪ ಐದು ನಿಮಿಷ ಕಳೀತು, ಅಪ್ಪ ಎದ್ದು ಎಲ್ಲೋ ಹೊರಟೋದ. ಆಗ ಅಪ್ಪನಿಗೆ ಫೋನ್ ಮಾಡಿ ಹೇಳ್ದ, ಅಪ್ಪ ನನಗೀಗ ಶಕ್ತಿ ಇಲ್ಲ ಕಣಪ್ಪ ಅಂದ ಮಗ. ಯಾಕೋ ಮಗನೇ, ಈಗ ಐದ್ ನಿಮಿಷದಿಂದ ನನಗ್ ಶಕ್ತಿ ಅದೇ ಅಂದಲ್ಲಪ್ಪ, ಈಗ ಯಾಕೋ ಇಲ್ಲ ಅಂದ್ರೆ, ಅಪ್ಪ ನಿನ್ನ ಕೈ ನನ್ನ ಹೆಗಲ್ ಮೇಲೆ ಇಲ್ಲ ಕಣಪ್ಪ, ಶಕ್ತಿ ಕಳ್ಕೊಂಡ್ಬಿಟ್ಟೆ ನಾನು ಅಂತ. ನೋಡಿ, ಅಪ್ಪ ಅನ್ನುವಂತ ಈ ಸಮುದ್ರವನ್ನ ದೂರದಿಂದ ನೋಡಿದ್ರೆ ಅದು ಒಂಥರ ಏನೋ ಆ ಬೇರೆ ತರ ಕಾಣಿಸುತ್ತೆ. ಹತ್ರಕ್ಕೆ ಹೋಗಿ ನೋಡಿದಾಗ್ಲೇ ಸಮುದ್ರ ಎಷ್ಟೊಂದು ತಿಳಿಯಾಗಿರ್ತದೆ, ಎಷ್ಟೊಂದು ಕೋಪದಲ್ಲಿರ್ತದೆ. ಅಪ್ಪ ಕೋಪ ಮಾಡ್ಕೊಳ್ತಾನೆ ನಿಜ, ಅಪ್ಪ ಬೈತಾನೆ ನಿಜ, ನಮ್ಮ ಒಳ್ಳೇದಕ್ಕಾಗಿ ಆ ಅಪ್ಪ ನಮ್ಮನ್ನ ಬೈತಾನೆ, ನಮ್ಮನ್ನ ಪ್ರೀತಿಸ್ತಾನೆ, ಅಷ್ಟೇ ಹೃದಯವಂತಿಕೆಯಿಂದ ನಮ್ಮನ್ನ ಪ್ರೀತಿಸ್ತಾನೆ. ಯಾಕೆ ಅಂದ್ರೆ ಇವತ್ತು ನಾವು ಸಕಲೆಂಟು ದೇವರುಗಳನ್ನ ಪೂಜಿಸ್ತಾ ಇದ್ದೀವಿ. ದಿನಾನಿತ್ಯ ಪೂಜೆ, ಹೋಮ, ಹವನ ಇತ್ಯಾದಿ ಎಲ್ಲವನ್ನೂ ಪೂಜಿಸ್ತೀವಿ. ಆದ್ರೆ ಒಂದು ದಿನಕ್ಕಾದ್ರೂ ಅಪ್ಪ ಅವನ ಪಾದ ನಮಸ್ಕಾರ ಮಾಡೋದಿಲ್ಲ. ಮೊದಲು ಒಂದ್ಸಾರಿ ನಮಸ್ಕಾರ ಮಾಡ್ತೀವಿ, ಆ ಅಥವಾ ಗೃಹ ಪ್ರವೇಶ ಮಾಡಿದಾಗ ಒಂದ್ಸಾರಿ ನಮಸ್ಕಾರ ಮಾಡ್ಕತ್ತೀವಿ. ಇನ್ನು ಕೊನೆ ದಿನ ಹೋಗುವಾಗ ನಡಿಯಪ್ಪ ನಿನ್ ಸವಾಸ ಸಾಕು ಅಂತ ಒಂದ್ಸಾರಿ ನಮಸ್ಕಾರ ಮಾಡ್ಕೊಂಡು ಸುಮ್ಮನೆ. ಯಾವ ಶಾಸ್ತ್ರ ಏನು ಹೇಳಿದರೇನು, ಎದೆಯ ಮಿಗಿಲಿಗೂ ಆ ಎದೆಯ ಆ ಬಡಿತಕ್ಕೂ ಮಿಗಿಲಾದ ಶಾಸ್ತ್ರವಿಹುದೇನು ಅಂತ ಕುವೆಂಪುರವರು ಹೇಳ್ತಾರೆ. ಹಾಗಾಗಿ ನೋಡಿ, ಇವತ್ತು ನಾವು ಹರಿಕತೆ ಭಜನೆ ಎಷ್ಟೇ ಮಾಡ್ಬೋದು, ಅದನ್ನ ಕಾರ್ಯರೂಪಕ್ಕೆ ತರದೆ ಹೋದ್ರೆ ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ. ನೋಡಿ, ಒಬ್ಬ ಮಗ ಎಲ್ ಐ ಸಿ ಹಣಕ್ಕಾಗಿ ಅಪ್ಪನನ್ನ ಕೊಂದ್ಬಿಟ್ಟ. ಎಲ್ ಐ ಸಿ ಹಣಕ್ಕಾಗಿ. ನಿಜವಾಗಿ ನಡೆದ ಘಟನೆ ಇದು. ಎಲ್ಲಿ ಅಪ್ಪ ಪಂಚಾಯತಿಲಿ ಏನೋ ಕರಿತಾವ್ರೆ ನೀನ ನೋಡಪ್ಪ ಅಂತ ಅಂದ್ಬಿಟ್ಟು ಮುಂದಕ್ಕೆ ಕಳಿಸ್ಬಿಟ್ಟು ಮಧ್ಯಾಹ್ನ ಒಂದ್ ಗಂಟೆಲಿ ಹಿಂದ್ಗಡೆಯಿಂದ ಹೋಗಿ ರಾಡಲ್ಲಿ ಅಪ್ಪನ ತಲೆಗೆ ರಪ್ ನೋಡದ್ಬಿಟ್ಟ. ಅಪ್ಪ ಅಲ್ಲಿ ಸತ್ ಬಿದ್ದೋದ. ಆಮೇಲೆ ಮಗ ಹೇಳ್ದ, ಆಕ್ಸಿಡೆಂಟ್ ಆಗಿ ಹೋಗದೆ ಅಂತ ಹೇಳ್ದ.
ಬರೀ ಎಲ್ ಐ ಸಿ ಹಣಕ್ಕಾಗಿ ಅಪ್ಪನನ್ನೇ ಕೊಲೆ ಮಾಡ್ತೀನಿ ಅಂದ್ರೆ ಈ ಮಕ್ಕಳು ಭೂಮಿ ಮೇಲೆ ಬದುಕೋದು ಯಾಕಪ್ಪ? ನಾವು ಪವಿತ್ರವಾದ ಧರ್ಮದಲ್ಲಿದ್ದೀವಿ ನಾವು ಅಂತ ಎಲ್ಲ ಹೇಳ್ಕೊಳ್ತೀವಿ. ತಂದೆ ತಾಯಿಗಳನ್ನ ನೋಡ್ತಾ ಇಲ್ಲ. ಸತ್ತಾಗ ಮಾತ್ರ ಏನು ಗೊಳೋ ಅಂತ ಅಳೋದೇನು, ಅವರ ಕಷ್ಟ ಏನು? ಆದ್ರೆ ಬದುಕಿದ್ದಾಗ ಒಂದಿನಾದ್ರೂ ಅಪ್ಪ ಅಮ್ಮನ್ಗೆ ಅಳ್ತಿದ್ದಾರ? ಅಪ್ಪ ಸತ್ತ ಅಂದೇಟ್ಗೆ ಮಕ್ಕಳು ಯಾವತ್ತಾದ್ರೂ ನಮ್ಮಪ್ಪ ಮಲಿಕೊಳ್ತಿದ್ದ ಹಾಸಿಗೆ ಇದು, ನಾನ್ ತಕೊಳ್ತೀನಿ, ನಾನು ಅದನ್ನ ಒಗೆದು ರೆಡಿ ಮಾಡ್ಕೊಂಡು ನಾನ್ ಇಟ್ಕೊಳ್ತೀನಿ, ಪೂಜೆ ಮಾಡ್ತೀನಿ, ನಮ್ಮ ಅಪ್ಪನ ಹಾಸಿಗೆ ಇದು ಅಂತ. ನಮ್ಮಪ್ಪ ಓದ್ಕೊಳ್ತಿದ್ ರಗ್ಗು ಇದು, ನಾನ್ ತಗೊಳ್ತೀನಿ, ನಮ್ಮಪ್ಪ ಮಲಿಕೊಳ್ತಿದ್ ಮಂಚ, ನಮ್ಮಪ್ಪ ಮೆಟ್ಟದಿದ್ದ ಚಪ್ಪಲಿ, ದಿನನಿತ್ಯ ಅದ್ರ ಮುಖ ನೋಡಿ ಪೂಜೆ ಮಾಡ್ತೀನಿ ಅಂತ ಯಾವ ಮಕ್ಕಳಾದ್ರೂ ಅನ್ನೋದು ನೋಡಿದೀವಿ ನಾವು? ಇಲ್ಲ. ಎಣ ಹಾಕ್ಬಿಟ್ಟು ಬಂದ ತಕ್ಷಣನೇ ಹೇಳ್ತಾರೆ, ಆ ಗೌಡ್ರೆ ಅದೇನ್ ತೀರ್ಮಾನ ಮಾಡ್ಬಿಡಿ, ನಮ್ಮ ಅಪ್ಪ ಏನು ಹೇಳ್ದೇನೆ ಸತ್ತೋಗ್ಬಿಟ್ಟ, ನಮಗ್ ಬರ್ಬೇಕಾದ ಒಂಚೂರು ಆ ಮೂರ್ ಜನ ಅಣ್ಣ ತಮ್ದಿರಿವಿ ಕೊಟ್ಬಿಡಿ ಅಂತ ಆಸ್ತಿಗಾಗಿ ಗುದ್ದಾಡ್ತಾರೆ ವಿನಃ ಇಲ್ಲಿ ತಂದೆಯ ಪ್ರೀತಿಗಾಗಿ ಯಾರು ಗುದ್ದಾಡೋದಿಲ್ಲ, ತಾಯಿಯ ಪ್ರೀತಿಗಾಗಿ ಯಾರು ಗುದ್ದಾಡೋದಿಲ್ಲ. ನೋಡಿ, ಐದು ಜನ ಮಕ್ಕಳಿದ್ರೆ ಒಬ್ಬ ತಾಯಿ ಐದು ಜನಕ್ಕೂ ಎಲ್ಲ ಮಕ್ಕಳಿಗೂ ಸಮನಾಗಿ ಹಾಲು ಕುಡಿಸ್ತಾಳೆ, ಎಲ್ಲ ಮಕ್ಕಳಿಗೂ ಸಮನಾಗಿ ಪ್ರೀತಿ ಕೊಡ್ತಾಳೆ, ತುತ್ತನ್ನ ತಿನ್ನಿಸ್ತಾಳೆ. ಆದ್ರೆ ಅದೇ ಐದು ಮಕ್ಕಳು ಆ ತಾಯಿ ವಯಸ್ಸಾಗಿ ಕುತ್ಕೊಂಡಾಗ ಏನ್ ಹೇಳ್ತಾರೆ ಗೊತ್ತಾ? ಹಿರಿಯೋನ್ ಮನೆಗೆ ಹೋಗು ಉಣ್ಕ ಬರೋಗು, ಕಿರಿಯೋನ್ ಮನೆಗೆ ಹೋಗು, ಅವನಿಗೆ ಮಾತ್ರ ತಾಳ್ ಮಾಡ್ಬೇಕು ಅದೇ ಕೊಟ್ಬಿಟ್ಟಿದ್ಯಾ, ಇಲ್ಲಿಗ್ ಬಂದಿದ್ಯಾ ಕುಂಬಳಸೋಕೆ, ಭಾನುವಾರ ಬಾಡ್ತಂದವ್ರೆ ಅಂತ, ಹೋಗು ಎಲ್ಲಾರು ತಿನ್ನೋಗು ಹೋಗಿ. ಇದು ಮಕ್ಕಳ ಸ್ಥಿತಿ ಇವತ್ತಾಗಿರೋದು, ತಾಯಿ ತಂದೆಯರ ಸ್ಥಿತಿ ಇವತ್ತಾಗಿರುವಂಥದ್ದು. ಆಗಬಾರದು, ಹಾಗೆ ಆಗಬಾರದು. ನಿಜವಾಗ್ಲೂ ದೇವರನ್ನ ನೀವು ನಂಬೋದೇ ಆದ್ರೆ ಎತ್ತ ತಾಯಿ ತಂದೆಗಳ ಸೇವೆಯನ್ನ ಅನುಗಾಲ ಅನವರತ ಯಾವತ್ತೂ ಬಿಡದಾಗೆ ಮಾಡಿ. ಅತ್ತೆ ಮಾವಂದಿರ ಸೇವೆಯನ್ನ ಯಾವತ್ತೂ ಬಿಡದಾಗೆ ಮಾಡಿ. ಅತ್ತೆ ಮಾವಂದಿರು ಸೊಸೆಯದಿರಿಗೆ ನಿಜವಾದ ಪ್ರೀತಿಯನ್ನ ಕೊಡಿ. ಬಂದ ತಕ್ಷಣ ಸೊಸೆ ಮೇಲೆ ಗದಪ್ರಹಾರ ಮಾಡೋದಲ್ಲ, ಅವಳಿಗೂ ಸಮಯ ಕೊಡಬೇಕು, ಹೊಂದಾಣಿಕೆ ಆಗೋಕೆ ಅವಳಿಗೆ ಪ್ರೀತಿ ಕೊಡಬೇಕು, ಅವಳಿಗೆ ಸಮಯಾವಕಾಶವನ್ನು ಕೊಡಬೇಕು. ಅದಕ್ಕಾಗಿ ನಾವೆಲ್ಲ ಪ್ರೀತಿಯಿಂದ ನಾವೆಲ್ಲ ಇವತ್ತು ಆ ಚಿಕ್ಕ ಚೆಲುವೇಗೌಡರ ಆ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಎಂಬುದಾಗಿ ಹೇಳ್ತಾ, ಆ ತಾಯಿ ತಂದೆ ಇವರೆಲ್ಲರ ಪ್ರೀತಿ ನಮ್ಮ ಮೇಲೆ ಅನುಗಾಲ ಅನವರತ ಯಾವತ್ತೂ ಇರಲಿ ಎಂಬುದಾಗಿ ಹೇಳ್ತಾ ಆ ತಂದೆಯ ಒಂದು ನೆನಪಿನ ಒಂದು ಗೀತೆಯನ್ನ ಹಾಡ್ತಾ ಕಾರ್ಯಕ್ರಮವನ್ನ ಮುಂದುವರಿಸೋಣ ಬಂಧುಗಳು. ಸಾವಿರಾರು ಕಷ್ಟಪಟ್ಟ ತಂದೆಯೋ, ಆ ಆ ಅಪ್ಪ ನೀನೇ ನನ್ನ ದೇವರು, ನೀನೇ ನನ್ನ ದೇವರು. ತಂದೆಯ ಮಹತ್ವವನ್ನ ತಿಳಿಬೇಕು. ತಂದೆಯ ಮಹತ್ವವನ್ನ ತಿಳಿಯದೆ ಹೋದರೆ ಈ ಜಗತ್ತಿನಲ್ಲಿ ನಮಗೆ ಸುಖವಿಲ್ಲ, ಸಂತೋಷವಿಲ್ಲ, ಯುಕ್ತಿ ಮುಕ್ತಿ ಯಾವುದು ಸಿಗೋದಿಲ್ಲ. ತಾಯಿಯನ್ನ ಪ್ರೀತಿಸಬೇಕು, ಆದ್ರೆ ತಂದೆಯನ್ನ ಮರಿಬಾರದು. ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿದ ತಾಯಿ, ಅದಾದ ನಂತರ ಅಪ್ಪನಿಗೆ ಜವಾಬ್ದಾರಿ ಜಾಸ್ತಿ. ತಾನು ಸಮುದ್ರದ ನೀರೊಳಗೆ ಮುಳುಗಿದ್ರು ಕೂಡ ಮಕ್ಕಳನ್ನ ಕುಕ್ಕೆ ಮೇಲೆ ಹೊತ್ಕೊಂಡು ದಡ ಸೇರಿಸ್ತಾರೆ ಅಂತ ಪುಣ್ಯಾತ್ಮರವರು. ಸಾವಿರಾರು ಕಷ್ಟಪಟ್ಟ ತಂದೆಯೋ, ಕೈ ಹಿಡಿದು ನಡೆಸಿದಂತ ಜೀವವೋ, ನನ್ನ ತಂದೆ ಇಂದು ನಮ್ಮ ಜೊತೆ ಇಲ್ಲವೋ, ಅವರ ಪ್ರಾಣ ಪಕ್ಷಿ ಪಕ್ಷಿ ಹಾರಿ ಹೋಯಿತೋ. ಸಾವಿರಾರು ಕಷ್ಟಪಟ್ಟ ತಂದೆಯೋ, ಕೈ ಹಿಡಿದು ನಡೆಸಿದಂತ ಜೀವವೋ, ನನ್ನ ತಂದೆ ಇಂದು ನಮಗೆ ಇಲ್ಲವೋ, ಆ ತಂದೆ ನಮ್ಮ ಜೊತೆಯೂ ಇಲ್ಲವೋ. ಹಗಲು ಇರುಳು ಬಿಸಿಲೆನ್ನದೆ ನಮಗಾಗಿ ದುಡಿದರು. ಅಪ್ಪ ಅಪ್ಪ, ಹಗಲು ಇರುಳು ಎನ್ನದೆ ನಮಗಾಗಿ ದುಡಿದರು. ಅಳುವಾಗ ತುತ್ತಿಟ್ಟು ನನ್ನ ಮುದ್ದಿಸಿದರು.
ಹಗಲು ಇರುಳು ಎನ್ನದೆ ನಮಗಾಗಿ ದುಡಿದರು, ಹಸಿವು ಎಂದಾಗ ತುತ್ತಿಟ್ಟು ನನ್ನ ಮುದ್ದಿಸಿದರು. ಅಂತ ಅಪ್ಪ ಎಂದು ಉಸಿರಿಲ್ಲದೆ ಮಲಗಿರುವರು. ನಾವು ಅನ್ನ ತಿನಿಸಲೆಂದರೆ ಅವರೇ ಇಲ್ಲವೋ? ನಾವು ಅನ್ನ ತಿನಿಸಲೆಂದರೆ ಅವರೇ ಎಂದು ಇಲ್ಲವೋ? ಅದಕ್ಕೆ ಹೇಳೋದು, ಬದುಕಿರುವಾಗಲೇ ಅವ್ರಿಗೆ ಅನ್ನ ಕೊಡಿ, ಪ್ರೀತಿ ಕೊಡಿ. ಸತ್ ಮೇಲೆ ಅವ್ರು ತಿನ್ನಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ. ಎಲ್ಲರಿಗೂ ಶರಣು ಶರಣಾರ್ಥಿ.